ಯಪ್ಪ, ಈ ಹುಡುಗನ್ ಸವಾಸ ಬೇಡಪ್ಪ ಬೇಡ. ಅಯ್ಯಯ್ಯಪ್ಪ, ನನಗಂತೂ ಸಾಕಾಗೋಯ್ತು ಎದ್ದಾಗಿಂದ ಇವನ್ ಸವಾಸ. ಹ್ಮ್ ನೀರಿಗೆ ಸೆಲ್ಲುತ್ತೆ, ಕಣ್ಣಾರ್ ಮತ್ತಕ್ಕೆ ಹೋಗುತ್ತೆ, ನೀರಾಗ ಆಡುತ್ತೆ, ಅಯ್ಯೋ ಮಣ್ಣೆಲ್ಲ ತಲೆ ಮೇಲೆ ಕೊಯ್ಕೆ ಮತ್ತೆ ಸವಾಸ ಬೇಡಪ್ಪ ದೇವ್ರೇ. ಯಮ್ಮ, ಆ ಗಂಗೆ ಓಟತ್ತಿಗೆ ಬರ್ತಾಳೋ ಏನ್ ಸುಡ್ಗಾಡು. ನಾನು ಎದ್ದಾಗಿಂದ ನಾವು ನಿಂದೆ ಓಡೋಗೋದ ಆಗೈತಿ. ಯಪ್ಪ ಯಪ್ಪ ಯಪ್ಪ, ಕಾಲ್ ಬಂದೇವೆ ಅಂತಾರ, ಏನ್ ಪೇಯರಿ ಇಕ್ಕೊಂಡು ಓಡೋಗ್ತಾನೆ ಯಪ್ಪ. ನಮ್ಮ ಬುಸ್ ಬುಸ್ನಾಗನು ಹಿಂಗೇನೆ ಸಣ್ಣನಿದ್ದಾಗ, ಅವಾಗಂತೂ ನನಗೆ ವಯಸ್ಸಿತ್ತು, ಇಂದು ಓಡೋಗ್ತಿದ್ದೆ. ಈಗ ನನಗೆ ವಯಸ್ಸಾಗೈತಿ, ಆ ಹುಡುಗನಿಂದ ಓಡಾಡೋಕ್ಕಾಗಲ್ಲಪ್ಪ. ಯಪ್ಪ, ಇನ್ನೊಂದ್ಸಲ ದೊಡ್ಡ ನಮಸ್ಕಾರ ಆ ಹುಡುಗನಿಗೆ. ಅವಳನ್ನೇ ಬಿಡ್ತೀನಿ ನೋಡ್ಕೊಂಬಕ್ಕೆ, ಸವಾಸ್ ಬೇಡ. ಕೂಲಿ ಹೋಗಿ ಹೆಂಗೋ ಅತ್ಲಾಗ ನೆಮ್ಮದಿ ಕೂಲಿಯರ್ ಮಧ್ಯದಾಗೆ ಕಳೆ ತಕ್ಕೊಂಡು ಮಕ್ಕಂಡ ಸುದ್ದಿ ಮಾತಾಡ್ಕೊಂಡು ಹೆಂಗ ಒತ್ತು ಹೋಗಿದ್ ಗೊತ್ತಾಗಲ್ಲ, ಹಂಗ್ ಬತ್ತೀವಿ. ಈ ಹುಡುಗನ್ ನೋಡ್ಕೆಮ ಸವಾಸ ಅಮ್ಮ ಬೇಡ ಬೇಡ ಬೇಡ, ಕೋಟಿ ಕೊಟ್ರು ಬೇಡಪ್ಪ ದೇವ್ರೇ. ಸಾಕಮ್ಮ ಸಾಕಮ್ಮ, ಇಲ್ಲೇ ಕುಕ್ಕಣಿಗೆಲ್ಲೇ. ಅಯ್ಯೋ, ಮಾರಮ್ಮ ಗುಡಿ ತಕ್ ಬರ್ಬೇಕಾ ಬೇಡವು? ಸಾಕಂ ಬರ್ಬೇಕಾಯ್ತಲ್ಲ ಸಾಕಂ ಬರ್ಬೇಕಾಯ್ತಲ್ಲ ಅನ್ಕಂಡು ಹಂಗೂನು ನಾನ್ ಬಿಟ್ಟು ಬರಕ್ಕೂ ಆಗ್ತಾ ಇಲ್ಲ ಅಲ್ಲಿ. ಏ ನೀನೊಬ್ಳು ಇಲ್ಲೇ ಕುಕ್ಕರಿಸ್ಕೊಂಡಿದ್ಯಲ್ಲೇ ಬರೋದ್ ಬಿಟ್ಟು ಯಾಕೆ? ಹಾ, ಯಾಕೆ ಸೆನಕ್ಕಿಲ್ವೇ? ಒಂಥರ ಹಂಗೆ ಸೆನಕ್ಕಿಲ್ದಂಗ ಆಗೈತಿ. ಹಾ, ಯಾಕೆ ಹೇಳ್ತಿ ಕದ್ರಜ್ಜಿ? ಓ, ಅಲ್ಲಿ ನೋಡ್ಬೇಕಾಯ್ತು, ಪಂಚಾಯ್ತಿ ನಡೀತಾ ಇತ್ತು ಕಣಿ. ಲಸ್ಮಕ್ಕೊಂದು ಆ ಹನುಮಂತಂದುನು ಲಂಚ ತಾಂಡವಳು ಲಸ್ಮಕ್ಕ ಅಂತಾನ. ಅಯ್ಯೋ, ನೀನ್ ಬರ್ಬೇಕೋ ಬೇಡವೋ? ನನಗೆ ಈ ನಮ್ಮ ನನ್ನ ಮೊಮ್ಮಗುಂದೇ ಒಂದು ದೊಡ್ಡ ಪಂಚಾಯ್ತಿ, ಇನ್ನು ಆ ಪಂಚಾಯ್ತಿ ಎಲ್ಲಮ್ಮ ಬಂದು ನೋಡೋಣ. ಅಯ್ಯೋ, ಈ ಹುಡುಗನ ಪಂಚಾಯ್ತಿ ನೋಡಿ ನನಗೆ ಸುಸ್ತಾಗೈತಿ. ಇನ್ನು ಅಲ್ಲಿಗಿನ್ನು ಯಾವಾಗ ಬರೋಣಮ್ಮ ಹೇಳಮ್ಮ ಹೇಳು. ಹಾ, ಬೇಡಮ್ಮ, ಸವಾಸ ಬೇಡ, ಯಾವ್ದು ಬೇಡ. ಈಗಿನ ಒಂದು ಕ್ಷಣವತ್ತು ಕುಕ್ಕೊಂಡಿದ್ದೀನಿ ಮನಿಕೆಣಿತ ಹುಡುಗ ಈಗ ಈಟತ್ತು ಎದ್ದಾಗಿಂದ ಕುಣಿದಿದ್ದು ಕುಣಿದಿದ್ದೆ ಕುಣಿದಿದ್ದು ಕುಣಿದಿದ್ದೆ. ಈಗ ಒಂದಿಟ್ಟು ಮನಿಕೆಣೆ ಸುಸ್ತಾಗಿ ಒಂದಿಟ್ಟು ಉಣ್ಣಿಸ್ತೆ ಮನ್ಕೆಂಡೆ ಅವನಿ. ಅದಕ್ಕೆ ಒಂದ್ ಕ್ಷಣ ಅವತ್ತು ಕುಕ್ಕಮ್ಮನ ಅಂತ ಕುಕ್ಕೊಂಡಿದ್ದೀನಿ. ಹಾ, ಏನಿಲ್ಲ, ಎದ್ರಂತೂ ಆ ಹುಡುಗನ್ ಹಿಡಿಯಕ್ಕಾಗಲ್ಲಮ್ಮ. ಅಮ್ಮಮ್ಮ, ಆಗಲ್ಲ ಅಂದ್ರೆ ಆಗಲ್ಲ. ಯಾಕೆ ಹಂಗಂತ ಇದ್ಯಾ? ಅಷ್ಟೊಂದು ಕಾಟ ಕೊಡ್ತೈತ ನಿನ್ ಮೊಮ್ಮಗ? ಹಾ, ಅಯ್ಯಯ್ಯಪ್ಪ, ತಿರುಪತಿ ಅಂತ ಹೆಸರಿಕೆ ಹೆಸರಿಕೆದ್ಯಾ? ಆ ದೇವ್ರ ಹೆಸರಿಕೊಂಡು ಈ ಪಾಟಿ ಹಾರಾಡ್ತೇನ ಅವನು ನಿನ್ ಮೊಮ್ಮಗ. ಹಾ, ಅಯ್ಯೋ, ತಿರುಪತಿ ಅಂತ ಹೆಸರಿಕೊಂಡು ರೈಲ್ ಓಡಾಡ್ದಂಗೆ ಓಡಾಡ್ತೈತ ಹುಡುಗ ಊರು ತುಂಬಾನ. ನನಗೆ ಸುಸ್ತು ಅಂದ್ರೆ ಸುಸ್ತು ಹೋಗತ್ತ. ಯಾರನ್ನು ಎಲ್ಲ ನನ್ನ ಬೈತಾರೆ ಆ ಹುಡುಗ ಮಾಡೋ ಇದಕ್ಕೆ. ಹಾ, ನೋಡ್ಕೊಂಬಕ್ಕಾಗಲ್ವೇ ನೋಡ್ಕೊಂಬಕ್ಕಾಗಲ್ವೇ ಅಂತಾನೆ. ನಾನು ನೋಡ್ಕೊಂತೀನಿ ಅಂತ ಆ ಗಂಗಿನ ಕೂಲಿ ಕಳಿಸ್ತೆ. ಯಪ್ಪ, ಕೂಲಿ ಹೋಗಿದ್ರು ಹೋಗ ಹೋಗ್ಬೇಕು, ಹೋಗಿದ್ರೆ ಒಳ್ಳೇದಾಗದು ಅಂತಾನ. ನನಗೆ ಈಗ ಗೊತ್ತಾಗ್ತೈತೆ ಕಣ್ಕದ್ರಜ್ಜಿ. ಹಾ, ಕೂಲಿ ಹೋಗ್ದಂಗೆ ಉಳ್ಕೊಂಡು ಬ್ಯಾಡ. ಅತ್ತೆ ಅತ್ತೆ, ಎಲ್ಲಿ ತಿರುಪತಿ ಎಲ್ಗೋದ? ಆ, ಮನಿಕೆಂಡವನಿ ಬಂದ್ಯಾನಮ್ಮ ಬಂದ್ಯಾ? ನನಗಂತೂ ಸಾಕ್ ಸಾಕಾಗೋಯ್ತಮ್ಮ ನಿನ್ ಮಗನಿಂದನ. ಯಾಕತ್ತೆ, ಏನ್ ಮಾಡ್ದ ಅವನು? ಹಾ, ಏನ್ ಮಾಡಿನ? ಅಯ್ಯಯ್ಯಪ್ಪ, ಏನ್ ಮಾಡಿಲ್ಲ ಅಂತ ಕೇಳು. ಆ ಸಣ್ಣಿರ್ ಮತ್ತೆ ಬಿಂದಿಗೆ ಹೊಡ್ಸಿದ್ದೇನು, ಆ ಕಾಳು ಚೆಲ್ಕೊಂಡಿದ್ದೇನು, ಆ ಮಣ್ಣು ಇಕ್ಕೊಂಡಿದ್ದೇನು. ಅಯ್ಯೋ, ನನ್ನ ಕೈಲಂತೂ ಹೋಗಕ್ಕಾಗ್ತಾ ಇಲ್ಲ ಅವನಿಂದೆ, ಓಡೋಗ್ತೈತ ಹುಡ್ಗ. ಏನ್ ಹೇಳಣ ಹೇಳು. ಹಾ ಯಪ್ಪ, ನಾಳೆಯಿಂದ ನೀನ್ ಕೂಲಿ ಹೋಗ್ಬೇಡ, ಆ ಹುಡ್ಗನ್ ನೋಡ್ಕೊಂಡು ಮಂತಾಗೆ ಇರತ್ತೆ ತಾಯಿ. ಹಾ, ಎಷ್ಟು ಜನ ಬಂದಿದ್ರಿ ಇವತ್ತು ರಂಗಮ್ಮಗೆ? ಇವತ್ತು ಮೂವರೇನೆ, ನಾನು, ರಂಗಕಯ್ಯ, ಆಮೇಲೆ ಆ ನಿಂಗಕ್ಕಯ್ಯ, ಹಾ ಆ ಬಾಗ್ಯಕಾಯಿನೂ ಗುಂಡಜ್ಜಿ ಯಾರು ಬಂದಿರ್ಲಿಲ್ಲ ಇವತ್ತು. ಅವ್ರೇನೋ ನಾಳೆಗೆ ಬರ್ತೀವಿ ಅಂತ ಹೇಳಿದ್ರಂತೆ, ಅದಕ್ಕೆ ಬಿಡು ನಾಳೆಗೆ ಬರ್ಲಿ ಅಂತನ ಸುಮ್ಮನಾತು. ಹಾ, ನಾವೇ ಮೂವರೇನೆ ತಗೋದಿ ಅಂದಿಟ್ಟು ಆಯ್ತು, ನಾಳೆಗೂ ಬರ್ರಿ ಅಂತನ ಹೇಳವ್ರೆ. ನಾಳೆಗೂ ಹೋಗ್ತೀನಿ, ನಾಳೆಗೆ ಒಂದ್ ದಿವಸ ನೋಡ್ಕೆ, ಹಾ ನೀನೇ ಬಾಯಿ ಅಂತನ ಹೇಳಿ ತವಕ್ಕಯ್ಯ. ಅಮ್ಮ ತಾಯಿ, ನನ್ನ ಕೈಲಾಗಲ್ಲಮ್ಮ, ನಿನ್ ಮಗನ್ ಸಂಭಾಳ್ಸಕ್ಕೆ ನನ್ನ ಕೈಲಾಗಲ್ಲ, ನನಗೆ ಸುಸ್ತಾಗೋಯ್ತು. ಅಲ್ಲೆಲ್ಲ ಪಂಚಾಯತಿ ನಡೀತೈತಂತೆ, ಏನೋ ನಡೆದೈತಂತೆ ಲಸ್ಮಕ್ಕೊಂದು ಹನುಮಂತಂದುನು ನೋಡಕ್ ಹೋಗಕ್ಕೂ ನನಗೆ ಪುರ್ಸೊತ್ತಾಗಿಲ್ಲ ಇವತ್ತು. ಹಾ, ನೀನೇ ನೋಡ್ಕೇಳಮ್ಮ, ಯಾರಾದ್ರೂ ಬೇರೆಯವ್ರು ಹೋಗ್ತಾರೆ. ಯಾರ್ಯಾರು ಹೋಗ್ತಾರೆ ಅಂದ್ರೆ ನಾವು ಹೋಗ್ಬಿಟ್ಟು ಹಂಗೆ ಬಿಟ್ಟು ಬರಕ್ಕಾಗುತ್ತೆ ಅರ್ಧ ಬರ್ಧ ಮಾಡಿ? ಹಾ, ನಾನು ಹೋಗ್ಬೇಕು, ಇಲ್ಲ ಅಂದ್ರೆ ನೀನೇ ಹೋಗ್ಬೇಕು ಅಷ್ಟೇನೆ. ಹಾ, ಹೆಂಗೆ ಹೇಳು, ನೀನೇ ಹೋಗ್ತೀಯಾ ಅಥವಾ ನಾನೇ ಹೋಗ್ಲಾ? ಹಾ, ನಾನಾ? ಅಯ್ಯೋ, ಇವತ್ತೇ ನನಗೆ ಹುಡುಗ ನಿಂದು ಓಡಾಡಿ ಸೊಂಟೆಲ್ಲ ಹಿಡ್ಕೊಂಡಂಗಾಯ್ತು. ಈ ಒಂದು ಸಣ ಹೊತ್ತು ಕುಕ್ಕೊಂಡಿದ್ದೆ, ಈ ಮನಗ್ಸಿ ಈ ಕುಕ್ಕೊಂಡೆ. ಈಗ ನಾಳೆ ಕಳೆ ತೆಗಿಯಕಂದ್ರೆ ಯಮ್ಮ ಆಗಲ್ ಕಣೇರ ಗಂಗಿ, ಆಗಲ್ಲ ನನಗೆ. ಯಾರನ್ನ ಹೋಗ್ತಾರೆ ಬಿಡು. ಏ, ಯಾರು ಹೋಗಲ್ಲ, ನಾನೇ ಹೋಗ್ತೀನಿ ಬಿಡು. ನೀನು ಹೋಗ್ಲಿಲ್ಲ ಅಂದ್ರೆ ಏನಂತೆ, ನಾಳೆಕ್ಕೂನು ಆ ತಿರುಪತಿನ ನೀನೇ ನೋಡ್ಕೆ. ಹಾ, ಮಂತಾಗೆ ಇರ್ತೀಯಲ್ಲ ಹೆಂಗೂನು. ಅವನೇನು ಮಾಡಲ್ಲ, ಸುಮ್ಮನೆ ಇರ್ತಾನೆ. ನೀನೊಂದಿಟ್ಟು ಕೈಯಾಗೆ ಯಾತನ ಕೊಡ್ಬೇಕು ಅವನಿಗೆ, ತಿಂಬಕ್ ಪಂಬಕ್ ಕೊಟ್ರೆ ತಿನ್ಕೊಂಡು ಸುಮ್ಮನೆ ಕುಕ್ಕಂತಾನೆ. ಯಾತು ಕೊಡ್ಲಿಲ್ಲ ಅಂದ್ರೆ ಹಂಗೆ ಮತ್ತೆ ತಿಡ್ಕೆ ಮಾಡ್ತಾನೆ ಅವನು. ಹಾ, ತಿಡ್ಕೆ ಮಾಡ್ತಾನೆ ಅಂತ ಹೇಳ್ತಾ ಇದೆಯಲ್ಲ, ಯಪ್ಪ ಯಪ್ಪ ಯಪ್ಪ. ಬುಸ್ ಬುಸ್ ನಾಗಾನು ಸಣ್ಣನಿದ್ದಾಗ ಈಟಂತ ತಿಡ್ಕೆ ಮಾಡಿರ್ಲಿಲ್ಲ ಬಿಡಮ್ಮ ನಾನ್ ಕಂಡಂಗೆ. ಹಾ, ನನಗೆ ಒಂದೇ ದಿವಸಕ್ಕೇನೆ ಒಳ್ಳೆ ನರಕ ನರಕ ತೋರಿಸ್ಬಿಟ್ಟ. ಯಾ ಯೋಸ್ ಜನದ ಹತ್ರ ಬೈಸ್ಕೆಮ ನಾನು. ಅಯ್ಯಯ್ಯ, ಎಲ್ಲಾರು ನನ್ನೇ ಬೈತಾ ಇದಾರೆ, ನೋಡ್ಕೆಮಕ್ಕಾಗಲ್ಲ ನೋಡ್ಕೆಮಕ್ಕಾಗಲ್ಲ, ಸಣ್ಣ ಹುಡ್ಗನ್ ಬಿಟ್ಟು ಏನ್ ಮಾಡ್ತೀಯ ಕುಕ್ಕೊಂಡಿರ್ತೀಯ ಅಂತ ನಾನು ಬೈತಾ ಇದಾರೆ ಎಲ್ಲಾನ. ಹಾ, ಹೆಂಗ ಹೆಂಗ ಆ ಸಣ್ಣಿ ಬಿಂದಿಗೆ ಒಡಕಿದ್ಕೆ ಬಿಂದಿಗೆ ಕೇಳಲಿಲ್ಲ, ಅವಜ್ಜ ಬಿಂದಿಗೆ ತಂದು ಕೊಡು ಅಂತ ಕುಂತಿದ್ದ. ತಿರುಗ್ ಸಣ್ಣಿ ಬಂದು ಹೋದ್ರೆ ಹೋಗ್ಲಿ ಬಿಡು, ಏನೋ ಸಣ್ಣ ಹುಡುಗತ್ಲಾಗೆ ಗೊತ್ತಿಲ್ಲದೆ ಒಡಾಕೇನೆ ನಾವೇ ತರಕ್ಕಾಗುತ್ತೆ ಅಂದ್ಲು. ಸದ್ಯ ನನ್ ದುಡ್ಡು ಉಳಿತು, ಇಲ್ದಿದ್ರೆ ದುಡ್ಡನ್ನು ಹೋಗೋದು ಕಿತ್ಕೊಂಡು. ಹಾ, ಬೇಡಮ್ಮ ಬೇಡ, ನನ್ನ ಕೈಲಾಗಲ್ಲ. ಆಗಲ್ಲ ಅಂದ್ರೆ ಮತ್ತೆ ಕೂಲಿ ಹೋಗಿಲ್ಲ ಅಂದ್ರೆ ನಾನೇ ನೋಡ್ಕೊಂತೀನಿ ಅಷ್ಟೇನೆ. ಹಾ ತಂಗಿ, ನಾಳೆ ಒಂದಿವ್ಸ ನೀನೇ ಬಾರೆ. ಹಾ, ನಿಮ್ಮತ್ತೆ ಮಂತಾಗಿರ್ತಾಳೆ, ನೀನೇ ಬಾ. ನೀನಾದ್ರೆ ಚೆನ್ನಾಗೆ ಸಾಗುತ್ತೆ ಕಳೆನೂನು, ನಮ್ಗೆಲ್ಲ ಒಂದ್ ಕಂತೀಯ. ನಿಂಗಮ್ಮನ ಹಂಗಂದ್ಲು, ಗಂಗಿನೇ ಬ ಕರ್ಕ ಸುಮ್ನ ಬೇರೆ ಕರಿಬೇಡ ಅಂತಾನೆ. ಹಾ, ನಾಳೆಗೆ ಇನ್ನೊಬ್ರು ಯಾರನ್ನ ಬರ್ತಾರೆ, ಆಗುತ್ತೆ ಬಾ, ನೀನಾದ್ರೇನೆ ಚೆನ್ನಾಗಿ ತೆಗಿತೀಯ. ನಾನಾ ನಮ್ಮ ಅತ್ತೆ ನೋಡಿದ್ರೆ ಹುಡುಗ ನೋಡ್ಕೊಂಬಕ್ಕಾಗಲ್ಲ, ನೀನೇ ನೋಡ್ಕೆ ಅಂತ ಹೇಳ್ತೈತಿ, ನೀನ್ ನನ್ನೇನ್ ಬಾ ಅಂತ ಹೇಳ್ತಾ ಇದೆಯಲ್ಲಕ್ಕ. ಏನಮ್ಮ ನಮ್ಮ ಅತ್ತೆ ನೋಡ್ಕೊಂತೀನಿ ಅಂದ್ರೆ ಬರಬೋದು. ಏ ಸಾಕಮ್ಮ, ನಾನು ಇರ್ತೀನಲ್ಲ, ನಾನು ನೋಡ್ಕೊಂತೀನಿ ಆ ಹುಡ್ಗನ್ನ ಬಿಡು, ಏನು ಹೋಗ್ಬೇಡ, ನಿನ್ ಸೊಸೆನೆ ಕಳ್ಸು ಸುಮ್ಮನ. ಹಾ, ಏನಲ್ಲ ಸಣ್ಣ ಹುಡುಗನ ಹಬ್ಬನ ಹಿಡ್ಕೊಂಬಕ್ಕಾಗಲ್ಲ ನಿನ್ ಕೈಲೇ. ನಾನು ಇರ್ತೀನಿ ಬಿಡೆ ತಾಯಿ, ನೀನು ಹೋಗ್ಬೇಡ.
ಅವ್ರಮ್ಮ ನೀವು ಹೋಗ್ಲಿ ಮೆಂಗಿ, ನೀನು ಹೋಗಿ, ನಾನು ಸಾಕಮ್ಮನ ಸೇರ್ಕೊಂಡು ಆ ಹುಡುಗ ನೋಡ್ಕೊಂತೀವಿ ಬಿಡೆ ಸಾಕಿ, ನಾವೇ ನೋಡ್ಕೊಂಬನ. ಹಾ ಏನ ಏನ್ ಮಾಡಬಾರ್ದು ತಿಡ್ಕೆ ಮಾಡ್ತಾನೆ ಊರಾಗ ಯಾವ ಹುಡುಗರು ಮಾಡ್ದೋಟ. ಹಾ ನನ್ನ ಮಗನೂ ಅಷ್ಟೇ ಪೆಂಗನೂ ತಿಡ್ಕೆ ಮಾಡೋಣಮ್ಮ, ಈಗ ದೊಡ್ಡನಾಗಿಲ್ಲಿ. ಹಾ ನಿಮ್ಮ ಮಗನ ಕತೆ ಬೇರೆ, ಈ ಒಂದ್ ಕತೆ ಬೇರೆ. ಹಾ ಈಗ ಎಲ್ಲ ತಗೋ ಕಳ್ತನ ಮಾಡ್ಕೊಂಡು ಸಿಗಾಕೊಂಡಿದಾನಲ್ಲ, ಎಲ್ಲಿ ಅವನ್ ಪೆಂಗ ಏನ್ ಮಾಡ್ತಾ ಇದ್ದಾನೆ ಇವಾಗ? ಎಲ್ಲಿ ಅಂದ್ರೆ ಅವಳೆ ಆ ಗುಂಡಜ್ಜಿ ಸೊಸೆ ಇದ್ದಾಳಲ್ಲ ಕಂಜೂಸ್ ಕರಿಯಮ್ಮ, ಅವಳವ ಕೋಳಿ ನೋಡ್ಕೊಂತ ಇದ್ದಾನ ಅವನು. ಹಾ ಕೋಳಿ ನೋಡ್ಕೊಂಬ ಕಿಕ್ಕವಳೆ ಅವತ್ತಿಂದನ ಕೋಳಿ ಹಿಡ್ಕೊಂಡು ತಿಂದಾಗಿಂದನ ನನ್ನ ಕೋಳಿ ನೀನೇ ನೋಡ್ಕೋಬೇಕು ಅಂತನ ಎಳ್ಕೊಂಡು ಹೋಗ್ಯವಳೆ. ಅಲ್ಲೇ ಇದ್ದಾನೆ, ಅಲ್ಲೇ ಇರಪ್ಪ ನನಗೇನಂತೆ ಅಂತ ಹೇಳಿ ನಾನು ಸುಮ್ಬಿಟ್ಟು ಸುಮ್ಮನಾಗಿದ್ದೀನಿ. ಹಾ ಇನ್ನೇನ್ ಮಾಡೋದು? ಹಾ ಹೌದಾ, ಹಂಗಾರೆ ಉಂಬಕ್ಕೂ ಅವಳೆ ಇಕ್ತಾಳೇನು? ಆ ಅವಳ ಮೊದ್ಲೇ ಕಂಜೂಸ್ ಕರಿಯಮ್ಮ ಉಂಬಕ್ಕಿ ಎಲ್ಲಿ ಇಕ್ತಾಳೆ? ಕೋಳಿ ಹಿಡ್ಕೊಂಡು ತಿಂದಿರೋದಕ್ಕೆ ಶಿಕ್ಷೆ ಅಂತೆ, ದಿನ ಕೋಳಿ ಕಾತ್ಕೊಂಡು ನಿಂತು ಕುಕಮದು. ಹಾ ಅವಳ ಕೋಳಿ ಕಾತ್ಕೊಂಡು ಆಮೇಲೆ ಆ ಕೋಳಿ ಎಲ್ಲ ಎತ್ತಿರ್ತಾವಲ್ಲ ಅವನ್ನೆಲ್ಲನ ಬಾಸ್ ಹಾಕ್ಬೇಕು ಅಂತ ಅವ್ರ ಮಾತಕ್ಕ ದಿನ ಕೆಲ್ಸಕ್ಕೆ ಬಾ ಅಂತ ಹೇಳವಳೆ, ಅಲ್ಲೇ ಹೋಗ್ತಾ ಇದ್ದಾನೆ. ಹಾ ಒಳ್ಳೆ ಕೆಲಸನೇ ಮಾಡ್ಯವಳೆ ತಗ ಆ ಕರಿಯಮ್ಮ. ಹ್ಮ್ ಅದೇ ಮತ್ತೆ ಕದ್ದು ಕೋಳಿ ತಿಂದ್ರೆ ಇನ್ನೇನ್ ಮಾಡ್ತಾರೆ? ಹಾ ಬಿಡು, ಒಂದೆರಡು ದಿವಸ ಅಲ್ಲಿದ್ರೆ ಒಂದ್ ಸ್ವಲ್ಪ ಮೈ ಬಗ್ಸಿ ಕೆಲ್ಸನಾದ್ರೂ ಮಾಡಿಸ್ಕೊಂತಾಳೆ ಆ ಕಂಜೂಸ್ ಕರಿಯಮ್ಮ. ಹ್ಮ್ ಈಗ ಗಂಗೆ ಹೇಳಮ್ಮ, ನೀನ್ ಬತ್ತೀಯ ಇಲ್ವೋ? ನೀನ್ ಇಷ್ಟು ಕೇಳ್ಕೊಂತ ಇದೀಯಮ್ಮ, ಸರಿ ಆಯ್ತು ಬತ್ತೀನಿ ಬಿಡು. ಹಾ ನಾನೇ ಬತ್ತೀನಿ ಹೋಗು. ಗಂಗೆ ಬ್ಯಾಡ ಕಣೆ, ನಾನೇ ಹೋಗ್ತೀನಿ. ಬೇಡಮ್ಮ ಸಾಕಮ್ಮ ಬೇಡ. ಹಾ ನೀನು ಇವತ್ತು ಬಂದಿದ್ರೆ ನಾಳೆಕ್ಕೂ ನಿನ್ನೆ ಕರ್ಕೊಂತಿದ್ದೆ, ಓಟು ಸರಿಯಾಗಲ್ಲ. ಈಗ ನಾವು ಎಲ್ಲನ ಸಟ್ಟಾಗ್ಬಿಟ್ಟಿದ್ವಿ, ನಾನು ಗಂಗಿ ನಿಂಗಮ್ಮ ಎಲ್ಲನ. ಇನ್ನ ಇನ್ನೊಬ್ರು ಯಾರನ್ನ ಬರ್ತಾರೆ ನಾಳೆಗೆ ಆಗೋಗುತ್ತೆ, ನೀನೇನು ಬೇಡ, ಗಂಗಿನೇ ಬರ್ಲಿ ಇವತ್ತೊಂದ್ ದಿವಸ ಅಲ್ಲ ನಾಳೆಕ್ಕೊಂದ್ ದಿವಸ ನೀನೇ ನೋಡ್ಕೆ ಹುಡುಗನ್ನ. ಹಾ ಮರಿಬೇಡ ಕಣೆ ಗಂಗಿ, ಇವತ್ತು ಮುಂಚೆ ಹೊರಟು ಬಾ ಹಂಗ ಒಂಬತ್ತು ಒಂಬತ್ತುವರೆಗೆಲ್ಲನ ಉಂಡು ಬಂದ್ಬಿಟ್ಬಿಡು. ಹಾ ಹ್ಞೂ ಸರಿ ಆಯ್ತಕ್ಕ, ನಾನೇ ಬರ್ತೀನಿ ಹೋಗು. ಏ ನಾಳೆಕೊಂದ್ ದಿವಸ ನೋಡ್ಕೊಂಬಿಡು, ಏನಾಗಲ್ಲ, ಕದ್ರಜಿನ ಇರುತ್ತೆ, ಇಬ್ರು ನೋಡ್ಕೊಳ್ರಿ. ಹಾ ಮನೆ ಕಂಡವನ ಬೈನತ್ನ ಮನ್ಸ್ಬಿಟ್ಟಿದ್ಯಾ ಒಳ್ಳೇನೆ. ಹಾ ಅಜ್ಜಿ ಅಯ್ಯೋ ದೇವ್ರಿ, ಅಲ್ಲಿ ನಿದ್ದೆ ಆತೇನು? ಈಗ ಒಂದ್ ಅರ್ಧ ಗಂಟೆ ಆತು, ಏನ್ ಮನಿಕೆ ಬಂದ್ಬಿಟ್ಟು ಏನ್ ಮಾಡ್ತಿರ್ತೀಯ? ಹೋಗ್ ಮನಿಕೆ ನಡಿಯ. ಹೋಗ್ಲಿ ಬಿಡತ್ತೆ, ನಾನ್ ಬಂದಿದ್ದೀನಲ್ಲ ನೋಡ್ಕೊಂತೀನಿ. ಪಾಪ ನಡಿ ನಡಿ ಒಳಕ್ಕೆ, ನಿನ್ಗೆ ಯಾತನ ಕಾಪಿ ಕಾಸ್ತೀನಿ ಕುಡಿಯೋಣ ಎಲ್ಲಾರು. ಎಲ್ಗೂ ಹೋಗ್ಬಿಡಪ್ಪ ಹಂಗ. ಕಾಪಿ ಕಾಪಿ ಏನವ, ಬಾ ಕಾಪಿ ಬಾ. ನಿಮ್ಮ ಅಪ್ಪ ಬಂದು ಹೋಯ್ತೈತೆ, ಎಲ್ಗೂ ಧೂಳು ಐಕೆ ಮಕ್ಕ, ಎಲ್ಗೂ ಹೋಗ್ಬೇಡ. ಹ್ಮ್ ಯಾರ ಮಾತಕ್ಕೂ ತಿಡ್ಕೆ ಮಾಡಬಾರ್ದು. ನಡಿ ಕಾಪಿ ಕಾಸ್ತೀನಿ ಕುಡಿವಂತೆ. ಹ್ಮ್ ಬ್ರೆಡ್ ಇದೆ, ಬ್ರೆಡ್ ತಿಂಬಿವಂತೆ, ಬ್ರೆಡ್ ಎತ್ಕೊಂಡು ಕಾಪಕ್ಕೆ ಹಂಗ. ತಿಂತೀನಿ. ನಡಿ ಒಳಕ್ಕೆ ಕಾಸ್ತೀನಿ, ಕುಕ್ಕ ನಡಿ. ಹೋಗ್ಬೇಡ ಎಲ್ಗೂನು, ಎಲ್ಗಾನ ಹೋದ್ರೆ ನಿಮ್ಮ ಅಜ್ಜಿ ಅಷ್ಟು ಕುಟ್ಬಿಡುತ್ ನೋಡು ನಿನಗಿಲ್ದಂಗೆ. ನಡಿ ನಡಿ. ಅಬ್ಬಬ್ಬಬ್ಬ, ನೋಡ್ದೆ ಅವರಮ್ಮ ಏಳ್ದಡ್ಕೆನೆ ಕಾಪಿ ಕಾಸ್ತೀನಿ ಬ್ರೆಡ್ ತಿಮ್ಮಿ ಅಂತ ಅಂತ ಏಳ್ದಡ್ಕೆ ಒಳಕ್ಕೆ ಹೆಂಗ್ ಹೋಗಿದ್ದ? ನಾನ್ ಕರೆದ್ರು ಬರ್ತಿರ್ಲಿಲ್ಲ, ಓಡಲೇ ಹೋಗೋದದು. ಹಾ.
ಅದಕ್ಕೆ ಮತ್ತೀಗ ಹೇಳೋದು, ಅಲ್ಲಿ ಸಣ್ಣ ಹುಡುಗರ್ನ ಯಾರು ನೋಡ್ಕೋಬೇಕೋ ಅವ್ರು ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಾನ. ಹಾ, ಹೋಗ್ಲಿ ಬಿಡು, ಬಾ ಹೋಗೋಣ ನಮ್ಮಂತಕ್ಕೆ. ಅವ್ರಮ್ಮ ಬಂದ್ಲಲ್ಲ, ನೋಡ್ಕೊಂತಾಳೆ, ಬಾ ಹೋಗೋಣ. ಅಲ್ಲೆಲ್ಲನ ಕತೆ ಹೇಳ್ತೀನಿ, ಲಸ್ಮಕ್ಕೊಂದು ಹನುಮಂತಂದು ಏನಾತು ಅಂತಾನ. ಬಾ ಬಾ. ಸರಿ ನಡಿಯಮ್ಮ, ನಾಳೆಕಿನ್ನ ಎಷ್ಟು ಕಾಟ ಕೊಡ್ತಾನೋ ಏನ್ ಸುಡ್ಗಾಡು. ಕದ್ರಜ್ಜಿ ಇರ್ತೀನಿ ಅಂತ ಹೇಳಿದ್ಯಾ, ನಾಳೆಗೆ ಇರ್ಬೇಕಂಗ ಹುಡುಗ ನೋಡ್ಕೊಂಬಕ್ಕೆ ನೀನು. ಹಾ, ಆಮೇಲೆ ಬಿಟ್ಟು ಎಲ್ಗನ ಹೋಗಿಗೆ ಆ ತೊಂಟ್ಲದ ನೋಡ್ಕೊಂಬಕ್ಕಾಗಲ್ಲ ನನ್ನ ಕೈಲಿ ಒಬ್ಳೇನೆ. ಅಯ್ಯೋ, ಆ ಸಣ್ಣ ಹುಡುಗನ್ ನೋಡ್ಕೊಂಬಕ್ಕಾಗಲ್ಲ ಅಂತ ಅಳ್ತಿಯಲ್ಲೇ ಸಾಕಮ್ಮ, ಬಾ. ಹಾ ಆ ಸಣ್ಣ ಹುಡುಗ ನಾಳೆಗೆ ನಿನಗೆ ಕೊಡ್ತೀನಿ, ನೀನೇ ನೋಡ್ಕೊಂಬಂತ ಹುಡುಗನ, ಗೊತ್ತಾಗುತ್ತೆ ಸಣ್ಣದ ದೊಡ್ಡದು ಅಂತಾನ. ಹಾ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.